Hello, welcome back to Nalina Ajay YouTube channel. So ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸೊ ಇವತ್ತಿನ ವೀಡಿಯೋ ಬಂದುಬಿಟ್ಟು ಪಂಚಮಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ. ಅಲ್ಲಿ ಬೆಡ್ರೂಮು, ಆಮೇಲೆ ಅಡುಗೆ ಮನೆ ಆಲ್ರೆಡಿ ಮಾಡಿದ್ದೀವಿ. ಸೊ ಹಾಲೊಂದಿತ್ತು, ಹಾಲು, ಆಮೇಲೆ ಮೇಲ್ಗಡೆ ರೂಮ್ ಒಂದಿದೆ. ನನ್ನ ಹಸ್ಬೆಂಡು, ನಾನು, ನಮ್ಮ ಮಾಮ ಮೂವರು ಸೇರಿ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಅವರೆಲ್ಲ ನೀರು ತಗೊಂಡೆಲ್ಲ ಗೋಡೆ ಇಷ್ಟೂ ಬಟ್ಟೆಲಿ ಒರೆಸ್ಕೊತಾ ಇದ್ದಾರೆ. ನಮ್ಮ ಮನೆ ಫ್ಯಾನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ಮಾಮ ಕಡೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಮನೆ ಕ್ಲೀನ್ ಮಾಡಬೇಕಪ್ಪ ಅಂದರೆ ತಲೆನೋವು. ಆ ಸಾಮಾನೆಲ್ಲ ಇಳಿಸಿ, ಆ ಧೂಳ ಎಲ್ಲ ಕೊಡವಿ, ಮತ್ತು ಆ ಸಾಮಾನು ಅವು ಜಾಗಕ್ಕೆ ಇಡಬೇಕು ಅಂದರೆ ತಲೆನೋವು. ಯಾಕಾದರೂ ಹಬ್ಬ ಬರ್ತಾವ ಅಂತಾರೆ. ಹಬ್ಬಗಳು ಬಂದಂದರೆ ಮೊದಲು ಮಾಡೋ ಕೆಲಸನೇ ಮನೆ ಕ್ಲೀನಿಂಗು, ಮನೆ ಕ್ಲೀನಿಂಗು. ಮನೆ ಕ್ಲೀನಾಗಿದ್ದೇ ನೆಕ್ಸ್ಟ್ ಕೆಲಸ ಎಲ್ಲ. ಸೊ ಪಂಚಮಿ ಹಬ್ಬಕ್ಕೆ ಹಿಂದಕ್ಕೆ ರೊಕ್ಕ ಇಲ್ಲದಕ್ಕೆ ಹುಡ್ರನ್ನ ಮಾರಿ ಹಬ್ಬ ಮಾಡಿದ್ರಂತೆ, ನಮ್ಮ ಮಾಮ ನಮಗೆ ಹೇಳ್ತಾ ಇತ್ತು.
ಆಲ್ಮೋಸ್ಟ್ ಕೆಳಗಿನ ಮನೆ ಎಲ್ಲ ಕ್ಲೀನ್ ಮಾಡ್ಕೊತ ಬಂದ್ವಿ. ಸೊ ಕೆಳಗಿನ ಮನೆ ಆಗಿಂದ ಮೇಲೆ ರೂಮ್ ಇದೆಯಲ್ಲ, ಸೊ ಅದನ್ನು ಕ್ಲೀನ್ ಮಾಡೋಣ ಅಂತಂದು ಹೋಗಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಮೇಲೆ ಭಾಳ ಸಾಮಾನೇನಿಲ್ಲ, ಸ್ವಲ್ಪನೇ ಇರೋದು ಸಾಮಾನು. ಸೊ ಅವನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ಹೊರಗಿಟ್ಟು ರೂಮ್ನ. ಆಮೇಲೆ ಪ್ಯಾಸೇಜ್ ಇರೋದನ್ನೆಲ್ಲ ತೆಗೆದು ವಾಣ ಮಾಡ್ತಿದ್ದಾರೆ. ಸೊ ಇಷ್ಟೇ ಇರೋದು, ಮ್ಯಾಲೆ ಪ್ಯಾಸೇಜ್ ಇದೆ, ಸೊ ಒಳಗೆ ರೂಮ್ ಇದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ವಿ. ಸೊ ನಾವು ಹೊಸ ಮನೆ ಮಾಡಿ ಒಂದು ವರ್ಷ ಆಗ್ತಾ ಬಂತು ನೆಕ್ಸ್ಟ್ ಮಂತಿಗೆ. ಆವಾಗಿಂದ ಏನು ಭಾಳ ಡೀಪ್ ಕ್ಲೀನ್ ಮಾಡಿದ್ದಿಲ್ಲ. ಅದಕ್ಕೆ ಈ ಸಲ ಎಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀವಿ. ತುಂಬ ಧೂಳ ಇತ್ತು ಮೇಲೆ ಎಲ್ಲ. ಸೊ ಮೇಲೆಲ್ಲ ಭಾಳ ಧೂಳ ತುಂಬ್ಕೊಂಡಿತ್ತು. ಅವರಿಬ್ಬರು ಎಲ್ಲ ಕ್ಲೀನ್ ಮಾಡ್ತಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಇದೆಲ್ಲ ನಮ್ಮ ಮಾಮನ ಬುಕ್ಕ, ಪೆನ್ನು. ಸೊ ಇಷ್ಟಿದೆ ನೋಡಿರಿ ನಮ್ಮ ಮಾಮನ ಬುಕ್ಸು, ಪೆನ್ನುಗಳು ನೋಡಿರಿ ಎಷ್ಟು ತಗೊಂಬಂದು ತಗೊಂಬಂದು ಇಟ್ಟಿದ್ದಾನೆ ಓದೋಕರ ಅಂತಂದು. ಅದು ಎಷ್ಟು ಮೇಲೆ ಆಲ್ಮೋಸ್ಟ್ ಅಲ್ಲೆಲ್ಲ ಇರೋದು ಬುಕ್ಕ, ಪೆನ್ನು, ಬುಕ್ಕ, ಪೆನ್ನು. ಒಂದು 300-400 ಪೆನ್ನೇ ಐತೇನೋ, ಅಷ್ಟು ಪೆನ್ ಇದ್ದಾವೆ. ಬುಕ್ಸ್ ಅಂತೂ ಎಷ್ಟು ತಾಂಬಂದು ತಾಂಬಂದು ಇಟ್ಬಿಟ್ಟತಿ ನಮ್ಮ ಮಾಮ ಓದೋಕರ. ಸೊ ಅಷ್ಟು ಬುಕ್ಕನ್ನು ಹಂಗೆ ಮತ್ತೆ ಜೋಡಿಸಿ ಜೋಡಿಸಿ ಮತ್ತೆ ಹಂಗೆ ಇಟ್ಟಿದ್ದೀವಿ. ಸೊ ಅವರಿಬ್ಬರೆಲ್ಲದನ್ನು ಕ್ಲೀನ್ ಮಾಡ್ಕೊಂತ ಒತ್ತಟಿಲಿಂದ ಬರ್ತಿದ್ರು. ನಾನು ಅದು ಇದು ಸಣ್ಣ ಪುಟ್ಟವೆಲ್ಲ ಇದ್ದವನ್ನೆಲ್ಲ ಧೂಳ ಪಾಳ ಕೊಡವಿ ಸೈಡಿಗಿಟ್ಟು ಒರೆಸಿಕ್ತಾಯಿದ್ದೀನಿ. ನಮ್ಮ ಮಾಮ ಅದನ್ನು ಅಲ್ಲಿಡು, ಇದನ್ನು ಇಲ್ಲಿಡು ಅಂತಿತ್ತು. ಸೊ ಇಲ್ಲೊಂದು ಬಾಕ್ಸ್ನಲ್ಲಿ ಹಳೆವು ಅಷ್ಟು ಟೀ ಲೋಟ, ಹಾಗೆ ಹೊಸವು ಟೀ ಲೋಟ ಸಿಕ್ಕು. ನಾನು ನೋಡ್ತಾ ಇದ್ದೆ, ಯೂಸ್ ಆಗಕ್ಕೆ ಬರ್ತಾವ ಅಥವಾ ಬರಲ್ಲ ಅಂತಂದು. ಯೂಸ್ ಮಾಡೋಕ್ಕೆ ಬರೋವನ್ನೆಲ್ಲ ಅಷ್ಟು ತಕ್ಕೊಂಡೆ, ಬರ್ಲಿದ್ದವನ್ನೆಲ್ಲ ಕಸದ ಗಾಡಿಗೆ ಹಾಕಿದ್ರೆ ಆತಂದು ಒತ್ತಟಿಗಿಟ್ಟೆ.
ಎಲ್ಲಿ ನೋಡಿದ್ರು ಗುಳಿಗೆ, ಅದೇ ಕಿವ್ಯಾಗ ಬಿಟ್ಕೊಳವು, ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಬೇರೆ ಅವೇ ತುಂಬ್ಕೊಂಬಿಟ್ದು ಮನೆ ತುಂಬ. ಎಲ್ಲವೂ ಒಂದು ಐದಾರು ಚೀಲ ಆತು ಎಲ್ಲ ಕಸನೂ. ಎಲ್ಲ ಕಸನೂ ಒಂದು ಚೀಲದಾಗ ಹಾಕಿ ಇಟ್ಟಿವಿ. ಹೋಗಿ ಕಸದ ಗಾಡಿ ಬಂದಾಗ ಹಾಕಿದ್ರೆ ಆತಂತಂದು ಆಲ್ಮೋಸ್ಟ್ ಆಲ್ ಎಲ್ಲ ಮನೆ ಕ್ಲೀನ್ ಆಗ್ತಾ ಬಂತು. ಇಬ್ಬರು ಸೇರಿ ಒರೆಸ್ತಾ ಇದ್ದಾರೆ. ಒರೆಸಿಂದೆ ಆ ಸಾಮಾನನ್ನೆಲ್ಲ ಮೇಲೆ ಶಿಫ್ಟ್ ಮಾಡೋದೆ. ಶಿಫ್ಟ್ ಮಾಡಿಂದೆ ಮನೆ ಕ್ಲೀನ್ ಆಯಿತು. ನೆಕ್ಸ್ಟು ಏನಪ್ಪ ಅಂದ್ರೆ ಹಾಸ್ಗೆ ಒಗೆಯೋದು. ಮನೆ ತೊಳೆದು ಬಂದೆ ಎಲ್ಲ ಹಾಸ್ಗೆ ಒಗೆಯೋಕು. ಅದೊಂದು ಆಗ್ಬಿಟ್ರೆ ಮನೆ ಕ್ಲೀನಿಂಗು, ಹಬ್ಬದ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ನಾನೆಲ್ಲ ಬಂಡೆ ಒರೆಸ್ತಾ ಇದ್ದೀನಿ, ಅವರೆಲ್ಲ ಕ್ಲೀನ್ ಮಾಡಿಂದೆ ಬಂಡೆ ಒರೆಸಿ ಸಾಮಾನೆಲ್ಲ ಒಳಕ್ಕೆ ಇಡಬೇಕು. ಇವಿಷ್ಟು ಸಾಮಾನು ಇಟ್ಬಿಟ್ರೆ ಇದು ಹಂಚಿನೆಲ್ಲ ಧೂಳ ಕೊಡೆಬಿಟ್ರೆ ಮುಗೀತು. ಮೇಲಿಂದ ನೀರು ಬಿಡ್ಬೇಕಂತೆ, ಅದನ್ನ ಒಂದಿನ ಮಾಡಬೇಕು. ಸೊ ಕ್ಲೀನ್ ಮಾಡಿಂದೆ ನಾವೆಲ್ಲ ಸ್ನಾನ ಮಾಡಿಬಿಟ್ಟು ಮನೆಗೆ ರೊಟ್ಟಿ ಮಾಡೋಕೆ ಹಿಟ್ಟು ಖಾಲಿಯಾಗಿತ್ತು. ನಮ್ಮತ್ತೆ ಹಸ ಮಾಡಿ ಇಟ್ಟಿತ್ತು, ಅದನ್ನು ಜೀನಿಗೆ ಹಾಕಿಸ್ಕೊಂಡು ಹಾಗೆ ಮನೆ ಫಿಲ್ಟ್ರ್ ನೀರು ಕೂಡ ಇದ್ದಿಲ್ಲ, ನೀರನ್ನು ಹಿಡ್ಕೊಂಡು ಬರೋಣ ಅಂತ ನಾನು ನಮ್ಮ ಹಸ್ಬೆಂಡ್ ಹೋದ್ವಿ. ಹೋಗಿ ನೀರೆಲ್ಲ ಇಟ್ಕೊಂಡು ಆಮೇಲೆ ತಿನ್ನೋಕ್ಕೆ ವಡೆ ತಗೊಂಬಂದ್ರು ನಮ್ಮ ಮಾಮ. ತಗೊಂಡು ನಾನು ನಮ್ಮ ಚಿನ್ನಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಈ ನಮ್ಮ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವೀಡಿಯೋದೊಂದಿಗೆ.